Hi hello friends, ನಿಮಗೆಲ್ಲರಿಗೂ at daily life Changolli YouTube ಚಾನಲ್ಗೆ ಸ್ವಾಗತ. ನೀವು ನಾವು ಎಲ್ಲರೂ ಕೇಳಿರುವಂತಹ ಅಮೃತ್ ಸಮೃದ್ಧಿ ಚಹಾ ಅಥವಾ ಸಲಗರ ಚಹಾ, ಬೆಲ್ಲದ ಚಹಾ ಎಂದು ವಿಶಿಷ್ಟವಾದ ಹೆಸರಿನಿಂದ ಕರೆಯಲ್ಪಡುವಂತಹ ಟೀ ಶಾಪುಗಳನ್ನು ನಿಮಗೆ ಪರಿಚಯಿಸಬೇಕು, ಅದರ ಬಗ್ಗೆ ವಿವರವಾಗಿ ನಿಮಗೆ ತಿಳಿಸಬೇಕು ಅಂಥೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಮೂಲದ ದಾದು ಸಲ್ಗಾರ್ ಅವರು ಆರಂಭ ಮಾಡಿರುವಂತಹ ಈ ಟೀ ಶಾಪುಗಳು ಸಾವಿರಾರು ಸಂಖ್ಯೆಯಲ್ಲಿ ದೇಶಾದ್ಯಂತ ಇವೆ. ಇವುಗಳ ವಿಶಿಷ್ಟ ಹಿಸ್ಟರಿಯನ್ನು ಕೇಳಿದರೆ ನಮಗೆ ಅಚ್ಚರಿಯಾಗದೇ ಇರಲಾರದು. ಪುಣೆ ಬಳ್ಳಾರಿ ರಸ್ತೆಯ ಎನ್ ಹೆಚ್ ಫೋರಲ್ಲಿ ಇರುವಂತಹ ಹುಬ್ಬಳ್ಳಿ ಸಮೀಪದ ಗಬ್ಬೂರ್ ಸರ್ಕಲ್ಲಿನ ಟೀ ಶಾಪಲ್ಲಿ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಹಾಗಾದರೆ ಸಲಗರ ಟೀ ಶಾಪ್ನವ್ರನ್ನೇ ನಾವು ಮಾತಾಡಿಸಿ ಮಾಹಿತಿಯನ್ನು ಕೇಳೋಣ ಬನ್ನಿ. ಹಾಗೆ ಒಂದು ಟೀ ಕುಡಿದ್ವಿ. ಈ ಟೀಯ ವಿಶೇಷ ಏನು ಅನ್ನೋದನ್ನ ಅವರನ್ನೇ ಮಾತಾಡ್ಸೋಣ ಬನ್ನಿ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಯಾವಾಗಿಂದ ಮಾಡಿದ್ದೀರಾ ಸಲಗರ ಟೀ?
ನಾವು ನಾವು ನಮ್ಮ ಬಿಜಾಪುರದಲ್ಲಿ ಎರಡು ಇದಾವೆ ನಮ್ಮ ಇವಾಗ ಆಲ್ರೆಡಿ.
ಹಾ
ಅಲ್ಲಿ ನಮ್ಮ ಫ್ರಾಂಚೈಸಿ ಅಲ್ಲಿ ನಮ್ಮ ರಾಜು ಅಣ್ಣ ಅಂತ ಹೇಳಿ ಅದಾರ, ನಮ್ಮ ಬ್ರದರು, ಅವ್ರು ನೋಡ್ಕೊತಾರೆ.
ಹಾ
ಇದು ಇಲ್ಲೊಂದು ಗುಲ್ಬರ್ಗ ಫ್ರಾಂಚೈಸಿ ಇದು ಹಾಕಿ ಮತ್ತೆ ಒಂದು ಮೂರು ಮಂತ್ ಆಯ್ತು, ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತು.
ಹಾಂ, ಒಳ್ಳೆ ಕ್ವಾಲಿಟಿ ಇದೆ ಮತ್ತು ಯಾವುದೇ ಥರ ಶುಗರ್ ಆರ್ಗಾನಿಕ್ ಟೀ ಇದೆ ನಮ್ಮದು, ಜಾಗರಿ ಟೀ ಅಂತೇಳಿ.
ಎಲ್ಲ ಯೂಸ್ ಮಾಡೋದು ಆರ್ಗ್ಯಾನಿಕ್ ಥಿಂಗ್ಸ್.
ಎಲ್ಲ ಆರ್ಗ್ಯಾನಿಕ್ ರೀ, ನಮ್ದು ಏನೂ ಇಫೆಕ್ಟ್ ಇಲ್ಲ. ನಾವು ಚ ಟೀ ಬಂದುಬಿಟ್ಟು ಹನ್ನೆರಡು ರೂಪಾಯಿ ತೊಗೋತೀವಿ ರೀ. ಅದರ ಕ್ವಾಲಿಟಿ.
ಇದು ನಾನು ಕುಡಿತೇನೆ ಬಾದಾಮಿ ಹಾಲು.
ಇದು ಬಾದಾಮಿ ಹಾಲು twenty rupees madam.
Tea ಕುಡಿದು ಈಗ ಬಾದಾಮಿ ಹಾಲು ಕುಡಿತಾ ಇದ್ದೀನಿ ನಿಮ್ಮ ಟೇಸ್ಟಿಗೋಸ್ಕರ.
Thank you madam.
Second choice.
ಜನರಿಗೆ ಏನೈತಿ ದುಡ್ಡು, ಈಗ ಯಾರು ದುಡ್ಡಿಗೆ ಬೆಲೆ ಕೊಡಲ್ಲ ಮೇಡಮ್. ಕ್ವಾಲಿಟಿ ಚಲೋ ಕೊಟ್ಟರೆ ಯಾರಾದ್ರೂ ಬಂದು ಕುಡ್ದು ಹೋಗ್ತಾರೆ. ಅದು ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಇದು ಫ್ರಾಂಚೈಸಿ ಬಂದು
ಹೇಗೆ ಹೈವೇ ಇದು ಜಾಸ್ತಿ ಜನ ನಿಲ್ಲಲ್ಲ, ಬಿಸ್ನೆಸ್ ಆಗಲ್ಲ ಅಂತಾರೆ, ಹೇಗೆ ನಡೀತಾ ಇದೆ ನಿಮ್ದು?
ಮೇಡಮ್ ಕ್ವಾಲಿಟಿ ಚೆನ್ನಾಗಿ ಕೊಟ್ಟರೆ ಎಲ್ಲಿದ್ರು. ಇದು ಹಾಗೆ ಎಕ್ಸಾಂಪಲ್ ನೀವೇ ಮೇಡಮ್, ಶಿವಮೊಗ್ಗದಿಂದ ಇಲ್ಲಿಗೆ ಬಂದಿರಿ, ಈಗ ಬಂದು ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ರೀ ಚೆನ್ನಾಗಿ ಕೊಟ್ಟಿದ್ದೆ ಅಂದ್ರೆ ಬಂದು ಕುಡಿತೀರಲ್ಲ.
ಇಲ್ಲ ಇಲ್ಲ ಇಲ್ಲೇ ಸ್ಟಾಪ್ ಮಾಡ್ತೀವಿ ನೆಕ್ಸ್ಟ್ ಬರುವಾಗ.
ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಟಿ ಇಂಪಾರ್ಟೆಂಟ್.
ಇಲ್ಲ, ಬಿಸ್ನೆಸ್ ನಡೀತಾ ಇದೆ ಮೇಡಮ್. ಹಂಗ ಹೈವೇ ಮೇಲೆ ನಿಲ್ಸಲ್ಲ ಮಾಡಲ್ಲ ಅಂತ.
ಹಾ, ಚೆನ್ನಾಗಿ ನಡೀತಾ ಇದೆ. ಎಷ್ಟು ಬಿಸ್ನೆಸ್ ಆಗುತ್ತೆ ಡೈಲಿ ಅಂದಾಜು?
ಏ ಅಂದಾಜು ಮೇಡಮ್ ಒಂದು ಮೂವತ್ತು ಲೀಟ್ರ್ ಹಾಲು ಹೋಗುತ್ತೆ ಡೈಲಿ, ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ.
ಹಾ, ಎಂಟರಿಂದ ಒಂಬತ್ತು ಸಾವಿರ ಬಿಸ್ನೆಸ್ ಆಗುತ್ತಾ ನಿಮ್ಗೆ ಉಳಿಯುತ್ತಾ?
ಏ ಇಲ್ರಿ ಮೇಡಮ್, ಬಿಸ್ನೆಸ್ ಆಗುತ್ತೆ.
ಇಲ್ಲ ಮೇಡಮ್, ಬಿಸ್ನೆಸ್ ಆಗುತ್ತೆ.
ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಸಲ್ಗರ್ ಮ್ಯಾಗ ಒಂದು ಸಲ್ಗರ್ ಫ್ರಾಂಚೈಸಿ ಓಪನ್ ಮಾಡಕ್ಕಾಗ್ತದೆ ಅಷ್ಟೇ ಹೇಳ್ರಿ
ಅಲ್ವಾ? ಅಲ್ಲ, ಇಷ್ಟು ಸಣ್ಣ ಶಾಪಲ್ಲಿ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ, ಎಂಟು ಮೋರ್ ದೆನ್ ಏಟ್ ತೌಸಂಡ್ ಆದ್ರೆ ಒಂದ್ ದಿನಕ್ಕೆ ಪರವಾಗಿಲ್ಲ.
ಮೇಡಮ್. ಎಲ್ಲ ಖರ್ಚು ತೆಗೆದು ಒಂದು ಎರಡು ಸಾವಿರದಿಂದ ಹದಿನೈದು ನೂರು ರೂಪಾಯಿ ಉಳಿತದೆ ಮೇಡಮ್.
ಎರಡು ಸಾವಿರ ಇಲ್ಲ ಹದಿನೈದು ನೂರು ಉಳದೇ ಉಳಿಯುತ್ತೆ, ಪರವಾಗಿಲ್ಲ. ಒಳ್ಳೆ ಡಿ ಸಿ ಸಂಬಳ ಆಯ್ತು ಬಿಡ್ರಿ ನಿಮ್ದು.
ಮೇಡಮ್, ಕೆಲಸ ಮೆಹನತ್ತು ಅಟ್ ಐತಲ್ರಿ ಮೇಡಮ್, ಇದು ಕೆಲಸನೂ ಅಟ್ ಮಾಡ್ಬೇಕಾಗ್ತೈತೆ ರೀ.
ಅಷ್ಟೇ ಮಾಡ್ಬೇಕಾಗತ್ತಲ್ವ?
ಹಾಂ ರೀ ಮೇಡಮ್.
ಎಷ್ಟು ಜನ ಮೇಂಟೈನ್ ಮಾಡ್ತಾ ಇದೀರಿ ಇಲ್ಲಿ?
ಸದ್ಯಕ್ಕೆ ನಮ್ಮ ಅಕ್ಕಾರ ಬರ್ತಾರೆ ರೀ,
ಇಲ್ಲ, ನೆಕ್ಸ್ಟ್
ಹಾ
ನಾವು ಒಬ್ರು ಇದೇವೆ ರೀ, ನಮ್ಮ ಅಣ್ಣಾರೊಬ್ಬರು ಬರ್ತಾರೆ.
ಟೈಮ್ ಬಂದಾಗ ಕೊಡ್ರಿ ಮ್ಯಾಮ್.
ಎಲ್ಲ ಫ್ಯಾಮಿಲಿದವ್ರೆ ನೋಡ್ಕೊಂಡು ಹೋಗ್ತಾರೆ.
ಅದೇ ಟೂ ರುಪೀಸ್ ನೆಕ್ಸ್ಟ್ ಟೈಮ್ ಬಂದಾಗ ಫ್ರೀ.
ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಎಷ್ಟೊತ್ತಿಗೆ ಕ್ಲೋಸ್ ಮಾಡ್ತೀರಾ?
ಬೆಳಗ್ಗೆ ಮೂರು ಗಂಟೆಗೆ ಓಪನ್ ಮಾಡ್ತೀನಿ ಮೇಡಮ್. ಮೂರುವರೆ, ಹಾಂ, ಮೂರು ಗಂಟೆಗೆ, ರಾತ್ರಿ ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡ್ತೀನಿ.
ಬೆಳಗ್ಗೆ ಮೂರು ಗಂಟೆಗೆ. ಹದಿನೈದು ನೂರಕ್ಕೆ ಅಷ್ಟೇ ಕಷ್ಟಪಡ್ತೀರಾ
ಟ್ವೆಂಟಿ ರುಪೀಸ್ ವಾಪಸ್ ಕೊಟ್ಟು.
ಮಾಡ್ಬೇಕಲ್ಲ ಮೇಡಮ್.
ಅಲ್ವಾ?
ಹಾಂ
ಹೇಗೆ ಇದನ್ನೆಲ್ಲ ಹೇಗೆ ಕಂಪ್ನಿಯವರೇ ಸಪ್ಲೈ ಮಾಡ್ತಾರೆ?
ಹಾಂ, ಎಲ್ಲ ಕಂಪ್ನಿದವ್ರೆ.
ಹೇಗೆ ಇದ್ರ ಇದ್ರ ವಿಶೇಷತೆ ಏನಿದು?
ಕಂಪ್ನಿಯವರೇ ಕೊಡ್ತಾರೆ ಮೇಡಮ್. ಇದ್ರಲ್ಲಿ ಹಾಟ್ ಆಗಿ ಉಳಿತೈತಿ.
ಹಾ ಹಾ ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀರಾ? ಹಾ ಹಾ ಹೇಗೆ ಇದು ಕಾಂಬಿನೇಷನ್ ಎಲ್ಲ ಹೇಗೆ ಮಾಡ್ತೀರಾ ಮೇಡಮ್ ಇದು?
ಎಲೆಕ್ಟ್ರಿಕಲ್
ಕಾಂಬಿನೇಷನ್ ಅಂದ್ರೆ ಅಲ್ಲಿ ಟೀ ರೆಡಿ ಮಾಡ್ಕೋತೇವೆ ಮೇಡಮ್.
ಹಾ
ಟೀ ರೆಡಿ ಮಾಡಿಬಿಟ್ಟು ಅಲ್ಲಿ ಇದ್ರಲ್ಲಿ ತಂದು ಹಾಟ್ ಮಾಡ್ತೇವೆ. ಇದು ಕರೆಂಟ್ ಮ್ಯಾಗಿಂದ ರೀ, ಒಟ್ಟು ಗರಂ ಇರ್ತದೆ ರೀ.
ಹಾ
ಎಲೆಕ್ಟ್ರಿಸಿಟಿ ಮೇಡಮ್ ಇದು.
ಗರಂ ಇರುತ್ತೆ.
ಹಾಂ, ಚಾಲು ಮಾಡಿ.
ಹೇಗೆ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೀರಾ ಇದಕ್ಕೆ?
ಹಾಂ,
ಹೇಗೆ ಕುದಿಸೋದು ಎಲ್ಲಿ ಇದನ್ನ? ಎಲ್ಲಿ ಕುದಿಸ್ತೀರಾ?
ಅಲ್ಲಿ ಅಲ್ಲಿ ಮಾಡ್ತೀವಿ.
ಕುದ್ಸ್ಕೋತೇವೆ, ಅಲ್ಲಿ ಟೈಮ್ ಹಚ್ಚಿ ರೆಡಿ ಮಾಡ್ಕೋತೇವೆ ಮೇಡಮ್.
ಹಾ
ಅಲ್ಲಿ ರೆಡಿ ಮಾಡ್ಕೊಂಬಂದು ಸೋಸಿ ಇದ್ರಲ್ಲಿ ಹಾಕ್ಬಿಡ್ತೇವೆ, ಹಾಟಾಗಿ ಉಳಿತದೆ.
ಹೇಗೆ ಎಷ್ಟು ಲೀಟರ್ ಹಾಲಿಗೆ ಎಷ್ಟು ನೀರು ಹಾಕ್ತೀರಾ, ಎಷ್ಟು ಟೀ ಪುಡಿ ಹಾಕ್ತೀರಾ?
ಮೂರು ಲೀಟ್ರ್ ಹಾಲು ಮೇಡಮ್, ಆರೋಗ್ಯ ಸಿಕ್ಸ್ ಫ್ಯಾಟಿನ ಹಾಲು, ಒಂದು ಲೀಟ್ರ್ ನೀರು ಹಾಕ್ತೇವೆ ರೀ.
ಹಾ ಆರೋಗ್ಯ ಹಾಲು ಸಿಕ್ಸ್ ವ್ಯಾಟಿನ ಆರೋಗ್ಯ ಹಾಲು.
ಸಿಕ್ಸ್ ಫ್ಯಾಟಿನ ಹಾಲು ಹಾಂ, ಅರವತ್ತೊಂಬತ್ತು ರೂಪಾಯಿ ಲೀಟ್ರ್ ಮೇಡಮ್.
ಹಾ ಮೂರು ಲೀಟರ್ ಹಾಲಿಗೆ ಒಂದ್ ಲೀಟರ್ ನೀರು ಹಾಕ್ತೀರಾ?
ಅರವತ್ತು ಒಂದು ಲೀಟ್ರ್ ನೀರು ಹಾಕ್ತೇವೆ. ಹಾಂ, ಅದನ್ನೆಲ್ಲ ಉಕ್ಕಿ ಬರೋ ತನಕ ಕಾಯಿಸಿ ಮತ್ತೆ ಐದು ನಿಮಿಷ ಟೀ ಪುಡಿ ಅದು ನಮ್ದು ಇದು ಇರ್ತದೆ, ಪಾಕೆಟ್ ಇರ್ತದೆ ಮೇಡಮ್.
ಹಾ ಟೀ ಪುಡಿ ಎಷ್ಟು ಹಾಕ್ತೀರಾ ಅದಕ್ಕೆ? ಹಾ
ಮೆಜರ್ಮೆಂಟ್ ಪ್ಯಾಕೆಟ್.
ಇಷ್ಟು ಲೀಟ್ರಕ್ಕೆ ಇಷ್ಟು ಲೀಟ್ರಕ್ಕೆ ಇಷ್ಟು ಹಾಕ್ಬೇಕಂತೇಳಿ ಮೆಜರ್ಮೆಂಟ್ ಇದು ಇರ್ತದೆ.
चहा घेणार ना? चार चार
ಅಷ್ಟನ್ನ ಟೈಮಿಂಗ್ ಮ್ಯಾಗ ಐದು ನಿಮಿಷದಾಗ ಐದು ನಿಮಿಷ ಟೈಮ್ ಇರ್ತದೆ ಮೇಡಮ್
ಐದಾ?
ಕುದಿಲಿಕ್ಕೆ
चार
ಕುದಿಲಿಕ್ಕೆ.
ಎಷ್ಟು?
ಮೂರು ನಿಮಿಷ ಕುದಿಸೋದು, ಎರಡು ನಿಮಿಷಕ್ಕೆ ಒಂದು ಮಸಾಲೆ ಚೀಟ ಇದು ಏಲಕ್ಕಿದು ಪೌಡ್ರ್ ಬರ್ತದೆ ಮೇಡಮ್, ಅದು ಮಿಕ್ಸ್ ಮಾಡ್ತೇವೆ.
four
ಮಿಕ್ಸ್ ಮಾಡಿ ಐದು ನಿಮಿಷ ಓಕೆ, ಟೀ ರೆಡಿ.
ಐದೇ ನಿಮಿಷಕ್ಕೆ ರೆಡಿ ಆಗ್ಬಿಡುತ್ತೆ.
ಐದೇ ನಿಮಿಷದಾಗ ನಾಲ್ಕು ಲೀಟ್ರ್ ಚಾ ರೆಡಿ.
ನಾಲ್ಕು ಲೀಟರ್ ಚಾ ಯಾರಿಗುಂಟು ಯಾರಿಗಿಲ್ಲ.
ಹಾಂ,
ಆ ಗ್ಯಾಸ್ ಉಳಿತಾಯ ಜೊತೆಗೆ ನಾಲ್ಕು ಲೀಟರ್ ಟೀ ರೆಡಿ ಆಗ್ಬಿಡುತ್ತೆ. ಹೇಗೆ ಸ್ನ್ಯಾಕ್ಸ್ ಅಲ್ಲಿ ಯಾವ್ದಾದ್ರು ಕಾಂಬಿನೇಷನ್ ಇಟ್ಟಿರ್ತೀರಾ ಹೇಗೆ?
ಸ್ನ್ಯಾಕ್ಸ್ ನೋಡಿ ಮೇಡಮ್, ಇವು ಇವು ಬಂದ್ಬಿಟ್ಟು ನಾವು ಹೊರಗಿನ ತಗೋತೇವೆ ಮೇಡಮ್, ಇವು ಫ್ರಾಂಚೈಸಿದು ಬರಲ್ಲ.
ಹಾ
ಫ್ರಾಂಚೈಸಿದು ಬರ್ತವೆ ಟೋಸ್ಟ್, ಅವು ನಾವು ಇದು ಹಾಕ್ತೇವೆ, ಡ್ಯಾಮೇಜ್ ಟ್ರಾನ್ಸ್ಪೋರ್ಟ್ ಬರೋ
ಹಾ
cream roll
damage ಆಗ್ತದೆ ಬಂದ್ಬಿಟ್ಟು.
ಹಾ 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 ಓ, ಇದೆಲ್ಲ ಲೋಕಲ್ ತಗೊಳ್ತೀರಿ?
ಎಷ್ಟು?
ಲೋಕಲ್ ಇದು ಫ್ರಾಂಚೈಸಿ ಇದ್ರಿ.
ಹಾ ಹಾ ಹಾ
ಅದು ರೋಲ್ ರೋಲ್ ಬಂದ್ಬಿಟ್ಟು ಹನ್ನೆರಡು ರೂಪಾಯಿ ಮೇಡಮ್.
toast one.
ಓ, ಇದೆಲ್ಲ ಲೋಕಲ್ ಬ್ಯಾಟ್ರಿ ಇರುತ್ತೆ ಇದ್ರೆ ಬೇರೆ.
ಲೋಕಲ್ ಅಲ್ಲ ಮೇಡಮ್, ಇದೆಲ್ಲ ಕಂಪ್ನಿ ಫ್ರಾಂಚೈಸಿ.
ಓ, ಇದು ಕಂಪ್ನಿಯಿಂದ ಬರುವಂಥದ್ದಾ?
ಹಾಂ, ಇದು ಸುಮ್ಮ ನಾರ್ಮಲ್ ಜನರಿಗೆ.
ಇದು ಮಾತ್ರ ಲೋಕಲ್ ತಗೊಳ್ತೀರಾ? ಓ,
ಇದು ಬಂದ್ಬಿಟ್ಟು ಫಿಂಗರ್ ಕೇಕ್ ಅಂತ ಮೇಡಮ್,
ಹಾಂ
ಹಾಫ್ ಇಲ್ಲ ರೀ.
ಇದು ಸಲ್ಗರ್ ಕಂಪ್ನಿಯಿಂದ ಬರ್ತದೆ.
ಎಷ್ಟು ರೂಪಾಯಿ ಇರುತ್ತೆ ಇದು?
ಎಲ್ಲ ಹನ್ನೆರಡು ರೂಪಾಯಿ ಮೇಡಮ್. ಇದು ಬಾಕರ್ವಾಡಿ ಬಂದ್ಬಿಟ್ಟು ಮೇಡಮ್,
ಫಿಂಗರ್ ಕೇಕ್ ನೋಡಿ ಹನ್ನೆರಡು ರೂಪಾಯಿಗೆ. ಇದು ಕೊಲ್ಲಾಪುರದಿಂದ ಬಂದಿದೆ. ಇದು ಸಹ ಇದು ಅಮೃತ್ ಚಾ ಕಂಪ್ನಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಸರ್ ರೋಲ್ ಇದು
ಇದನ್ನು ಬಾಕರ್ ಬಾಕರ್ ಅದನ್ನು ಸಲ್ಗರ್ದಾರೆ ಮೇಡಮ್, ಕೊಲ್ಹಾಪುರದ.
ಅದು ಕೊಲ್ಲಾಪುರ
ಎಲ್ಲ ಫಿಕ್ಸ್ ರೇಟ್ ಹನ್ನೆರಡು ಹನ್ನೆರಡು ರೂಪಾಯಿ.
ಹಾಂ, ಹನ್ನೆರಡು ರೂಪಾಯಿ.
ಇದು ನೋಡಿ, ಇದು ಅಷ್ಟೇ ಮಕ್ಳಿಗೆ ಇಷ್ಟ ಆಗಂತ ಕ್ರೀಮ್ ರೋಲ್ಸ್ ಇದೆ.
ತೋರು
ಇದು ಹಾ
ಕೊಲ್ಲ ಇದು ಬಾಕರ್ವಾಡಿ ಮೇಡಮ್, ಇದನ್ನು ಕೊಲ್ಹಾಪುರ.
ಸ್ವೀಟ್ ವಿತ್ ಖಾರ ಇತ್ತು ಮೇಡಮ್ ಅದು.
ಇದು ಕೊಲ್ಲಾಪುರದ.
ಹಾಂ, ಹನ್ನೆರಡು ರೂಪಾಯಿ ರೀ, ಫೈವ್ ಪೀಸ್ ಇರ್ತದೆ ಮೇಡಮ್.
ಓಕೆ, ಈ ಸಲಗರ ಟೀ ಮಾಡಬೇಕು ಅಂತೇಳಿ ಹೇಗೆ ಐಡಿಯಾ ಬಂತು? ಎಲ್ಲರೂ ನೋಡಿದ್ರಾ ಹೇಗೆ?
ಹೌದು ಮೇಡಮ್, ಬಿಜಾಪುರದಾಗ ನಮ್ಮ ನಮ್ಮ ಬ್ರದರ್ದು ಒಂದು ಐತ್ರಿ, ಅವ್ರು ಮಾಡಿದ್ರು.
ಹಾ
ಅವ್ರಿಗೆ ಎನ್ಕ್ವೈರಿ ಮಾಡಿದೆ ನಾವು ಏನೇನು ಎಲ್ಲ ಥರ ಅಂತೇಳಿ. ಈಗ ಕೆಲವೊಂದು ಟೀ ಅಂಗಡಿಗಳಿದೆ, ಒಂದೊಂದೇ ಚಹಾ ರೆಡಿ ಇರ್ತದೆ ಮೇಡಮ್.
ಹ್ಮ್
ಇಲ್ಲಿ ನಮ್ಮ ತಲೆ ಬಂದ್ಬಿಟ್ಟು ಚಹಾ ಒಂದೇ ಇರಲ್ಲ ರೀ. ನಮ್ಮ ಕಡೆ cold coffee, ice lemon tea, ಲಿಂಬು ಸರ್ಬತ್ತ ಮತ್ತು ಬಟರ್ ಮಿಲ್ಕ್ ಕಾಫಿ
ಅಲ್ಲ, ಅದು ಕೊಲ್ಲಾಪುರ ಕಂಪ್ನಿದಲ್ಲ?
ಎಲ್ಲ ಕೊಲ್ಲಾಪುರ.
ಎಲ್ಲ ಕಂಪ್ನಿ ಇದೆ, ಫ್ರಾಂಚೈಸಿ.
ಓ, ಅದು ಕಂಪ್ನಿ ಇದೆ, ಬೇರೆ ಏನು ಇಲ್ಲ, ಅಲೋನೇ ಇಲ್ಲ.
ಹಾಂ ರೀ, ಹೊರಗಿನ ಐಟಮ್ಸ್ ಏನೂ ಇಲ್ಲ ರೀ, ಎಲ್ಲ
ಓ, ಅವ್ರದ್ದು ಏನೇನಿದೆ ಅಮೃತ್ ಚಹಾದ?
ಜಾಗ್ರಿ ಟೀ ಇದೆ ಮೇಡಮ್.
ಯಾವುದು?
ಜಾಗ್ರಿ ಟೀ.
ಮೆನ್ಯೂ ಇದೆ ಮೇಡಮ್.
ಹಾ, ಜಾಗರಿ.
ಮೆನು ಇದೆ, ಬೇಕಂದ್ರೆ ಒಂದ್ಸಲ ನೀವು ಇದು ಮಾಡ್ಕೊ.
ಓಕೆ,
Tea black.
ಏನು ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಅಶ್ವಿನಿ.
ಫ್ರೆಂಡ್ಸ್, ನೀವು ಸಹ ಸಲಗರ ಟೀಯ ಫ್ರಾಂಚೈಸಿಯನ್ನು ತಗೋಬೇಕು ಅಂದರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರವನ್ನು ಡೆಪಾಸಿಟ್ ಮಾಡಿದರೆ ಸಲಗರ ಟೀ ಕಂಪನಿಯವರೇ ಬಂದು ನಿಮಗೆ ನಿಮ್ಮ ಅಂಗಡಿಯ ಇಂಟೀರಿಯರ್ ಡಿಸೈನನ್ನು ಅವರೇ ಮಾಡಿಕೊಡ್ತಾರೆ. ಅವರೇ ಹಾಗೆ ಟೀಯನ್ನು ಶೇಖರಣೆ ಮಾಡುವಂತಹ ಫ್ಲಾಸ್ಕನ್ನು ಅವರೇ ಕೊಡ್ತಾರೆ, ಕಪ್ಪುಗಳನ್ನು ಹಾಗೂ ಅದಕ್ಕೆ ಬೇಕಾದ ಎಲ್ಲ ಸಲಕರಣೆಗಳನ್ನು, ಮೆಟೀರಿಯಲ್ಗಳನ್ನು ಅವರ ಕಂಪನಿಯವರೇ ಬಂದು ನಿಮಗೆ ಇನ್ಸ್ಟಾಲ್ ಮಾಡಿ ಕೊಡೋದ್ರಿಂದ ನೀವು ಸಹ ಸಲಗರ ಟೀ ಶಾಪನ್ನು ಆರಂಭ ಮಾಡಬಹುದು. ಕೆಲಸ ಇಲ್ಲ, ಬಂಡವಾಳ ಇಲ್ಲ, ನನಗೆ ಹೊಸ ಕೆಲಸ ಮಾಡಲಿಕ್ಕೆ ಐಡಿಯಾ ಇಲ್ಲ ಅನ್ನೋರಿಗೆ ನಿಜವಾಗಲೂ ಸಲಗರ ಟೀ ಶಾಪನ್ನು ಮಾಡೋದಕ್ಕೆ ಒಂದು ಉತ್ತಮ ದಾರಿ ಅಂಥೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮಸ್ತೆ, ಎಲ್ಲಿಂದ ಬಂದ್ರಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಗಬ್ಬೂರ್ ಸರ್ಕಲ್ ಅಲ್ಲಿ ಇದೀವಿ ನಾವು, ನೀವೀಗ.
ವಿದ್ಯಾನಗರದಿಂದ ಬರ್ತೇವೆ ರೀ.
ಹಾಂ
ಈ ವಿದ್ಯಾನಗರದಿಂದ ಬರ್ತೇವೆ ರೀ.
ಹಾಂ
ಇಲ್ಲಿ ಬಂದು ಇಲ್ಲಿ ದಿನಾ ಚಾ
ವಿದ್ಯಾನಗರ ಅಂದ್ರೆ ಹುಬ್ಳಿ ವಿದ್ಯಾನಗರದಿಂದ ಬಂದಿದ್ದೀರಾ? ಹಾಂ,
ಇಲ್ಲಿ ದಿನಾ ಬರ್ತೇವೆ ಚಾ ಕುಡಿಯಕ್ಕೆ.
ಹೇಗಿದೆ ಟೀ ಎಲ್ಲ ಇಲ್ಲಿ?
ಸೂಪರ್ ಐತಿ.
ಯಾವಾಗಲೂ ರೆಗ್ಯುಲರ್ ಬರ್ತಾ ಇರ್ತೀರಾ? ಹೌದಾ, ಚೆನ್ನಾಗಿರುತ್ತೆ ಸಲಗರ ಟೀ.
ಹಾಂ, ಚಲೋ.
ರೆಗ್ಯುಲರ್ ಕಸ್ಟಮರು ನೀವು, ಈ ಟೇಸ್ಟನ್ನು ಹುಡ್ಕೊಂಬರ್ತೀರಾ ಇಲ್ಲಿಗೆ. Thank you for sharing your opinion sir.
Number ಇದೆ, ಅದಕ್ಕೆ ತೊಗೊಂಡು ಕಾಲ್ ಮಾಡಿ ಹೇಳ್ಬೋದು, ಈ ಥರ ಕ್ವಾಲಿಟಿ ಚೇಂಜ್ ಆಗಿದೆ, ಈ ಥರ ಚೆನ್ನಾಗಿದೆ, ಫೀಡ್ಬ್ಯಾಕ್
ಇವ್ರು ಸರಿ ಮಾಡ್ತಿಲ್ಲ, ಇವ್ರ ಸರ್ವಿಸ್ ಸರಿ ಇಲ್ಲ ಅಂತ ನೀವು ಫೀಡ್ಬ್ಯಾಕ್ ಕೂಡ ಕೊಡ್ಬೋದು.
ಕೊಡ್ಬೋದಾ?
ಕೊಡ್ಬೋದು ಖಂಡಿತ.
ಖಂಡಿತ, ಆ ಜಾಗ್ರತೆ ನಿಮ್ಮಲ್ಲೂ ಇದೆ, ಹಾಗಾಗಿ ನೀವು ಮೇಂಟೈನ್ ಮಾಡಲೇಬೇಕು ಆ ಟೇಸ್ಟನ್ನು.
ಸಿ ಸಿ ಕ್ಯಾಮ್ರಾ ಇದೆ ಮೇಡಮ್, ಸಿ ಸಿ ಕ್ಯಾಮ್ರಾ ಅದನ್ನು ನೋಡ್ಕೋಬಹುದು.
ಹಾ ಹಾ ಹಾಗಾಗಿ ಯಾವ್ದ್ಯಾವ್ದು ಇದೆ ಟೀ ಜೊತೆ?
कितना हो गए
ಟೀ ಜೊತೆ ಮೇಡಮ್ ಬಟರ್ ಮಿಲ್ಕ್
ಬಾದಾಮಿ ಹಾಲಿದೆ,
ये?
ಇದೆ, ಮತ್ತೆ ಕ್ರೀಮ್ ರೋಲ್
कितना हो
ಕಿತ್ನಾ
ಇದೆ, ಕ್ರೀಮ್ ಬನ್ ಇದೆ, ಟೋಸ್ಟ್ ಇದೆ, ಬಾಕರ್ವಾಡಿ ಇದೆ, ಮತ್ತೆ ಶುಗರ್ ಕೇಕ್
गया? चार चाय, एक टोस्ट, एक क्रीम रोल,
ಶುಗರ್ಲೆಸ್ ಟೀ ಇದೆ.
ಇದೆ, ಶುಗರ್ ಲೆಸ್ ಟೀ ಇದೆ ಮೇಡಮ್, ಬ್ಲ್ಯಾಕ್ ಟೀ ಇದೆ, ಲೆಮನ್ ಟೀ ಇದೆ, ಐಸ್ ಲೆಮನ್ ಟೀ ಇದೆ, ಕಾಫಿ ಇದೆ, ಬಾದಾಮ್ ಕೋಲ್ಡ್ ಮಿಲ್ಕ್ ಇದೆ, ಹಾಟ್ ಬಾದಾಮ್ ಮಿಲ್ಕ್ ಇದೆ.
दो क्रीम रोल कितना? दो ना, एक ना, एक क्रीम रोल, एक टोस्ट।
ಈ ಥರ ಎಲ್ಲ
ಹೇಗೆ ಇದು ಫ್ರಾಂಚೈಸಿ ತಗೋಬೇಕಂದ್ರೆ ಏನು ಕಂಡೀಷನ್ಸ್ ಹೇಗೆ ಇಲ್ಲ ಇದೆ?
ಎಲ್ಲ ಕ್ವಾಲಿಟಿ ಇದೆ ಮೇಡಮ್. ನಮಗೆ ಫ್ರಾಂಚೈಸಿ ತಗೋ
ಅಲ್ಲ, ಹೇಗೆ ಫ್ರಾಂಚೈಸಿ ತಗೋ ಡೆಪಾಸಿಟ್ ಮಾಡಬೇಕು ಹೇಗೆ ಅದು?
ಡೆಪಾಸಿಟ್ ಅಂತ ಏನಿಲ್ಲ ಮೇಡಮ್. ಫ್ರಾಂಚೈಸಿ ಫೀ ಬಂದ್ಬಿಟ್ಟು ಒಂದು ಎಪ್ಪತ್ತೈದು ತಗೋತಾರೆ.
ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಫ್ರಾಂಚೈಸಿ.
ಹಾಂ ಹಾಂ ಇದನ್ನೆಲ್ಲ
ಬಿಲ್ಡಿಂಗ್ ಎಲ್ಲ ನಮ್ದೇ, ರೆಂಟ್ ಎಲ್ಲ ನಮ್ದೇ ಇದೆ, ಅಡ್ವಾನ್ಸ್ ಎಲ್ಲ ನಮ್ದೇ.
ಹಾಂ ನಮ್ಮದೇ ರೀ. ಇದನ್ನೆಲ್ಲ ಸೆಟ್ ಅವರೇ ರೆಡಿ ಮಾಡಿಕೊಡ್ತಾರೆ.
चार रुपए बाकी, चार रुपए बाकी था ना हमारे पास क्या तुम्हारे पास?
ಓಹೋ, ಇದಕ್ಕೆ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಪರ್ಮಿಷನ್ ಜೊತೆಗೆ ಇದನ್ನು
ಫ್ರಾಂಚೈಸಿ ಏನಿಲ್ಲ ರೀ ಮೇಡಮ್, ಫ್ರಾಂಚೈಸಿ ಫೀ ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಫೀ ಅಷ್ಟೇ.
ಫ್ರಾಂಚೈಸಿಗೆ. ಹಾ,
ಇದು ಸೆಟ್ ರೆಡಿ ಮಾಡಿದ್ರೆ ಇದು ಸ್ಕ್ವೇರ್ ಫುಟ್ ಮ್ಯಾಗ ಹಾಕಿರ್ತದೆ ರೀ, ಅವ್ರದ್ದೇ ಆದಂಥ ಒಂದು ಸೆಟ್ ರೆಡಿ ಮಾಡಿಕೊಡ್ತಾರೆ.
ಎರಡು
ಅವ್ರದ್ದೇ ಸ್ಟೈಲ್ ರೆಡಿ ಮಾಡ್ತಾರೆ. ಸೆಟ್ ರೆಡಿ ಮಾಡೋ ಚಾರ್ಜು ಒಂದು ಎಪ್ಪತ್ತೈದು ಕೊಟ್ಟು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ
ಬೆಲ್ಲದ ಬೇಕಾ? ಎರಡು ಸಂಜು, ಎರಡು ಬೆಲ್ಲದ
ಫ್ರಾಂಚೈಸಿ ಫೀ ಅದು.
ಫ್ರಾಂಚೈಸಿಗೆ.
ಹಾಂ,
ಉಳಿದಿರೋದೆಲ್ಲ ಸೆಟ್ ರೆಡಿ ಮಾಡ್ಕೊಡ್ತಾರೆ, ನೀವು
ಅದು ಎಕ್ಸ್ಟ್ರಾ.
ಎರಡೇ ನಿಮಿಷ.
ಕೊಡ್ಬೇಕಷ್ಟೇ.
ಹಾಂ,
ಎರಡು ಬೆಲ್ಲದ
ಓಕೆ, ಏನೇ ನಿಮ್ಮ ಹೆಸರು?
ದಯಾನಂದ ಅಂತ ಹೇಳಿ ಮೇಡಮ್.
ದಯಾನಂದ್. ಹೇಳ್ಬಿಟ್ಟು ಇಲ್ಲ, ಹೈವೇನಲ್ಲಿ ಬಂದವರೆಲ್ಲ ಗಬ್ಬೂರ್ ಸರ್ಕಲ್ಗೆ ನಿಮ್ಮನೆ ಟೀ ಕುಡಿಯಕ್ಕೆ ಬರ್ಲಿ ಅಂತ.
ಬನ್ನಿ ಮೇಡಮ್, ಬಂದು ಕುಡ್ಕೊಂಡು ಅಲ್ರಿ.
ಅಲ್ಲ, ಸೀದಾ ಬರಬೇಕು, ಅಡ್ರೆಸ್ ಗೊತ್ತಾಗಿಲ್ಲ, ಎಲ್ಲಿ ನಿಲ್ಸ್ಬೇಕಂತ ಗೊತ್ತಾಗಲ್ಲ.
ಇದು Gabbur cross madam, Hubli road, Gabbur cross, Dharwad road madam.
Dharwad road ಬರುತ್ತೆ,
ಇಲ್ಲಿಂದ ಧಾರವಾಡ ಟ್ವೆಂಟಿ ಫೈವ್ ಕಿಲೋಮೀಟರ್ ಇದೆ.
Bengaluru Dharwad highway.
Bengaluru Dharwad highway.
ನೋಡಿದ್ರಲ್ಲ ಫ್ರೆಂಡ್ಸ್, ರುಚಿಗೆ ಶುಚಿಗೆ ಹೆಸರಾದಂತಹ ಸಲಗರ ಟೀ ಶಾಪ್ ಬಗ್ಗೆ ವಿವರವನ್ನು. ನೀವು ಸಲಗರ ಟೀ ಶಾಪನ್ನು ಮಾಡಬಹುದು, ಬಿಸ್ನೆಸ್ಸನ್ನು ಮಾಡಬಹುದು, ತಿಂಗಳಿಗೆ ಲಕ್ಷ ಲಕ್ಷ ದುಡಿಬಹುದು, ಹಾಗೆ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಬಹುದು ಅಂತ ಮಾಹಿತಿ ನೀಡ್ತಾ ಇದ್ದೀನಿ. ಮೊದಲ ಬಾರಿಗೆ at daily life Changolli YouTube channel ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Keep watching Daily Life Changolli YouTube channel.